ಓದಿದ ಅಂದ್ರ ನೀ ಬೀಜ ಮಾರಿ ಹೌದ?
ಹೌದು.
ಓದಿಲ್ಲ ಅಂತಂದ್ರ ನೀ ನನ್ನ ಬೀಜ.
ಬೀಜ.
ಒಳಗ ಟಗರೊಂದ ನೇಟ, ಅದ್ರೊಳಗ ಗಂಡ್ಲಿಕ ಬಿಟ್ಟಿವರಿ ಅಂಟ.
ಅದರೊಳಗ ಬಿಟ್ಟಿವರಿ ಅಂತ.
ಹೆಂಗತಿ ಉತ್ತರ ಹೇಳಿ ಟೇಜ್ ಏರುದು ಕನ್ನೋಳದರಿಯಪ್ಪ. ಅದಕ್ಕೆ ಕನ್ನೋಳದರಿಗೋ ನಿನ್ ಕಾಲು ಕೆದರನ ನಾ ಕೆದರ್ಬೇಕಂತ ನಾ ಯಾರಿಗಿ ಕಾಲು ಕೆದರವನು ಅಲ್ಲ, ಕೆದರಿದವನು ಬಿಡವನು ಅಲ್ಲ.
ಹೌದು. ಹಾ. ಅಲ್ಲ.
ಹಾ, ನಿನ್ನ ಮೈ ಮೇಲೆ ಕಂಬಳಿ ಬರ್ಬೇಕಾದ್ರೆ 27 ಕಬ್ಬನ ಗೂಟು ನನ್ನ ಅದಾವ.
ಹಾ. ನನ್ನದು 27 ಗೂಟ.
ನಿಂದು ಒಂದರ ಗೂಟು ತೋರಿಸಿ ಹೋಗಿ ಎಕ್ಸಾಮ್ ಊರಾಗ. ಸಭಾ ಪಂಡಿತರಲ್ಲಿ ಸಭನೆ ಮುಗಿಸೋಣಂದ್ರೆ ಈಗ ಮುಗಿಸಿಬಿಡ್ತಾನೆ. ಹಲೋ,
ಹಲೋ.
ಯಾಕ್ರಿ ನೀವೆಲ್ಲ ಹೇಳೋಣ ಅವರು ನೀ ಲಗುಟ್ಟು ಮುಗಿಸಂದ್ರ ನಾ ಇಲ್ಲೇ ಮುಗಿಸೇ ಬಿಡ್ತಾನ. ನಂದು ಪದ್ಧತಿ ಗೊತ್ತೈತಿ ಪೂಜಾರಿಗೆ.
ಆಯ್ತು.
ಯಾಕ್ರಿ
ಹಲೋ.
ನಾವ ಗೋಳ ಹಾಡಂಗಿಲ್ಲ, ಸುಳ್ಳು ಹಾಡಂಗಿಲ್ಲ, ಜಾನಪದ ಅಶ್ಲೀಲ ಬಿ ಹಾಡಂಗಿಲ್ಲ, ಹಾಡು ಮಗನೂ ಇವ ಅಲ್ಲ.
ಹೌದು. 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 ಅಲ್ಲ.
ಸಭಾ ಪಂಡಿತರಲ್ಲಿ ಸಭನೆ ಪ್ರಾರ್ಥನೆ ಹೇಳುದೇನಂದ್ರ,
ಏನು ಹೇಳಬೇಕಾದ್ರಿಪ್ಪ?
ನಾ ಯಾವತ್ತು ಬಂದಾಗ ಸಾರಿ ಸಾರಿ ಹೇಳಿನಿ,
ಏನಂತ ಹೇಳಿದ್ರಿಪ್ಪ?
ಹತ್ತತ್ತು ಸಾವಿರ ಕೊಟ್ರು ಬಿ ಹಾಡು ಮಾಳ ಬರಂಗಿಲ್ಲ.
ಬರಂಗಿಲ್ಲ.
ಹೌದಾ?
ಹಾ ಹಾ.
10 ಪೈಸೆ ಬೇಡಲಾರ್ದನೆ, 1 ರೂಪಾಯಿ ಕೇಳಲಾರ್ದನೆ ಎಕ್ಸಂಪಿ ಗ್ರಾಮಕ್ಕ ಎಲ್ಲಾ ಕಲಾವಿದಗಳು ಬರ್ತಾರಂದ್ರ ಯಾಕ ಬರ್ತಾರಂತ ಕೇಳಿದ್ರ,
ಆ. ಕೇಳಿದ್ರ.
ನಮ್ಮ ಎಕ್ಸಂಪಿ ಬೀರ್ ದೇವರ ಮುಂದೆ ಯಾರ ಬಂದ ಐದು ನುಡಿ ಭಕ್ತಿದಿಂದ ಹಾಡಿ ಹೋತಾರ,
ಹೌದು.
ಆ ವರ್ಷ ಇವನಿಂದ ಒಂದು 50 ಬಂಡರ ಹಾಡಿದವ್ರ ಕಲಾವಿದ್ರ ಜಗತ್ತಿನೊಳಗೆ ಯಾರು ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಹೌದು.
ಮತ್ತ ಕೇಳಲಕ್ ಯಾರು ಬಂದಾರಲ್ಲ, ಇವ್ರು ಬೇರೆ ಹಾಡ ಕೇಳಿ ಮಜಾ ಮಾಡ್ಲಕ್ ಹೋಗ್ಲಕ್ ಬಂದಿಲ್ಲ.
ಆ. ಬಂದಿಲ್ಲ.
ಮ್ಯಾಳ ಯಾವ 1 ನಂಬರ್ ಅದಾವ, ಮ್ಯಾಳ ಸೂರ್ ತಾಳಿನಾಗ ಯಾವ ಅದಾವ, ಆ ಮ್ಯಾಳಗಳು ಊರಿಗೆ ಒಯ್ಬೇಕಂತ ಹೇಳಿ ಕರೆದು ಹೊಸ ಮ್ಯಾಳ ಯಾವ್ಯಾವ ತಯಾರಾಗ್ಯಾವ ನೋಡ್ಲಕ್ ಬರ್ಬೇಕಾದ್ರೆ ಎಕ್ಸಾಂಪಿಗೆ ಹೋಗಿರುತ್ತಾರ, ಮತ್ತೇನಿಲ್ಲ.
ಅದಾವ. ಅದಾವ. ಹೌದು.
ನೋಡ್ರಿ ಎರಡು ತತ್ವ ಹೆಂಗತಿ.
ಹಾ.
ಕೇಳಕ್ ಬಂದವ್ರು ನಿಮ್ಮನ್ನು ಒಯ್ಲಕ್ ಬಂದವ್ರ ಅವ್ರ, ಅವ್ರಿಗೆ ತಿಳಿಯಂಗ ಹಾಡ್ರಿ,
ಹೌದು. ಹೌದು, ನುಡಿತೀರ ಹಂಗ ಹಾಡ್ರಿ.
ಅವ್ರಿಗೆ ಮನಸ್ಸಿಗೆ ಮುಟ್ಟಂಗ ಮಾತಾಡ್ರಿ.
ಹಾ.
ಭಗವಂತ ನಿಮ್ಮನ್ನು ಹೊಳ್ಳಿ ಎದ್ದು ಬಂದು ನಿಮ್ಮ ತಲೆ ಮೇಲೆ ಹಸ್ತ ಇಡಾಕ್ ಬರುವಂಗ ಹಾಡ್ರಿ, ಹಂಗ ಮಾತಾಡ್ರಿ.
ಹಾಡ್ರಿ. ಮಾತಾಡ್ರಿ.
ಇಲ್ಲದ ಹೇಳಿ ಇಲ್ಲಿಗೆ ಚೆನ್ನಾಗಿ ಹೊಲಿಸಿರ ಆ ವರ್ಷ ಆದ್ರೆ ಒಂದು ಭಂಡಾರ ಬರಂಗಿಲ್ಲ, ಹಂಗ ಎಲ್ಲ ತಯಾರೈತಿ ಇಲ್ಲಿ.
ಹಾ. ಹಾ, ಹೌದು.
ಅವ ನಂಬಿಕೆ ಇಟ್ರೆ ಕೊಡ್ತಾನ, ನಂಬಿಕೆ ಇಡ್ಲಿಕ್ರ ಬಿ ಬಾಜುಕ್ ಸರ್ವಿಸ್ ಬಿಡ್ತಾನ.
ಹಾ, ಇಲ್ಲ. ಹೌದು.
ಅಂತ ಭಗವಂತ ಎಕ್ಸಂಬಿ ಗ್ರಾಮ ಐತೆ ತಿಳ್ಕೊಂಡು ಪ್ರತಿಯೊಂದು ಮೇಳ ಇಲ್ಲಿ ಬಂದು ನಾವು ಎಂದ ಆ ಭಗವಂತ ನಾಮ ಸ್ವರ ಮಾಡಿದ್ವಿ.
ತಿಳ್ಕೊಂಡು ಹಾ.
ಈ ಎಕ್ಸಂಬಿದಿಂದ ನಾವು ಹೋದ ವರ್ಷ ನಮ್ಮ ಪೂಜಾರಿಗೆ ಹೇಳಿವಿ, ಮುರುಗುಣಿ ಮುರುಸಿದ್ದ ನಿಮ್ಮ ವದನ, ಅದಕ್ಕ ಎಲ್ಲರಿಗೆ ಕಲಾವಿದರಿಗೆ ಸಿಗಂಗ ಮಾಡ್ರಿ.
ಹಾ, ಹೌದು, ಮಾಡ್ರಿ.
ಮುರುಗುಣ ದರ್ಯಾಪ ಕ್ವಾಳಿ ಕೊಟ್ರ ಬಿ ಬರ್ತಾನ, ಕ್ವಾಳಿ ಕೊಡ್ಲಿಕ್ಕೂ ಬರ್ತಾನ.
ಹಾ, ಹೌದು.
ಈ ಕರೆ ಸುಡ್ರದ
ಹೌದು.
ಹಂಗ ಆ ಭಗವಂತಗ ಭಕ್ತಿ ಇಟ್ಟು ಕರೆದು ನಾವು ಸೇವಾ ಮಾಡೋನು.
ಹೌದು. ಹೌದು.
ನಾನೇ ಹೆಚ್ಚ, ನಾನೇ ದೊಡ್ಡವ, ನನ್ನ ಪ್ರಶ್ನೆಗೆ ಉತ್ತರ ಕೊಡುವತಿ ಯಾರ ಅತ್ತಾರ ಅವನಂತ ಸಣ್ಣವ ಜಗತ್ತಿನೊಳಗ ಯಾರಿಗಿಲ್ಲ ಅಂತ ಹೇಳ್ಕರನ್ನ ಹಿಂಗ ಜ್ಞಾನಿ ಹೇಳ್ತಾನ, ನಾ ಹೇಳಂಗಿಲ್ಲ.
ನೀ ಹೆಚ್ಚ ಅತಾರು. ಹೌದು ಹೌದ್ರಿಪ್ಪ.
ಅದಕ್ಕೆ ಕನ್ನೊಳದರಿಗೂ ನಿನ್ ಕಾಲು ಕೆದರನ, ನಾ ಕೆದರ್ಬೇಕಂತ ನಾ ಯಾರಿಗೆ ಕಾಲು ಕೆದರವನು ಅಲ್ಲ, ಕೆದರಿದವನು ಬಿಡವನು ಅಲ್ಲ.
ಹಾ, ಅಲ್ಲ.
ಹಾ, ಇನ್ನ ನೇರವಾಗಿ ಪ್ರಶ್ನೆಗೆ ಬರೋನು, ಯಾಕಂದ್ರೆ ಇಲ್ಲದ ಹೇಳೋದು ಬೇಡ.
ಹಾ, ಬರ್ಲು. ಹೌದೌದು.
ನಮನೆ ಏನು ಕೇಳ್ಯಾನ ಅಂತ ಕೇಳಿದ್ರ, ನಾನಾ ತರದ ನಾನಾ ಜಾಗದಾಗ ಕುರಿಗಳು ಹುಟ್ಟ್ಯಾವ.
ಏನು ಕೇಳ್ರಿಪ್ಪ? ಹುಟ್ಟ್ಯಾವ.
ಹೌದಾ?
ಹೌದು.
ಕುರಿಗಳು ಹುಟ್ಟುದು
ಹಾ.
ಆ ಬ್ರಹ್ಮ ಕಾದ, ವಿಷ್ಣು ಕಾದ,
ಹಾ, ಬ್ರಹ್ಮ ಕಾದ, ವಿಷ್ಣು ಕಾದ,
ಪರಮಾತ್ಮ ಕಾದ, ಲಾಸ್ಟ್ ಪಾರ್ವತಿ ಕಾದಳು.
ಕಾದ, ಕಾದಳು.
ಕುರಿಗಳೆಲ್ಲ ಗುತ್ತಿ ಒಳಗ ಹಾಕ್ಯಾರ.
ಹಾಕ್ಯಾರ.
ಆ ಗುತ್ತಿ ಹೆಸರು ಯಾರ ಅಂತ ಕೇಳ್ತಾ ನೀವು ಬಂಟ.
ಹಾ ಹಾ, ಹೌದೌದು.
ಇದು ಒಂದು ಒಂದ ಪ್ರಶ್ನೆಗೆ ಎಷ್ಟು ಮಲು ಹಾಕ್ಯಾರ ನೋಡ್ರಿ.
ಒಂದು ಹಾ.
ನಾವು ಒಂದ್ ಹಾಕಿರ 10 ವರ್ಷ ಹೇಳಂಗಿಲ್ಲವ.
ಹಾ, ಹೌದು.
ಗುತ್ತಿ ಹೆಸರು ಏನ? ಕುರಿ ಗುತ್ತಿ ಒಳಗೆ ಏನ್ ಇಟ್ಟಾರಲ್ಲ, ಅದಕ್ಕೆ ಅನ್ನ ಹಾಕಿದವ್ರು ಯಾರ ಆತನವ.
ಆ,
ಇದ ಹೌದಲ್ಲ?
ಹೌದೌದು.
ಪಾರ್ವತ ದೇವಿ ಗುತ್ತಿ ಒಳಗ ಆದಿಗೊಂಡನ ಭೂಮಿ ಒಳಗ ಗುತ್ತಿ ಒಳಗ ಹಾಕಿ ಮುತ್ತಿನ ಮೂಗುತಿಯನ್ನು ಕೀಲಿ ಹಾಕಿ ಕೈಲಾಸಕ್ಕೂ ಹೋದಳು.
ಹಾಕಿ ಹೌದು.
ಹೋಗು ಮುಂದ ಈ ಭಗವಂತನ ಗುತ್ತಿ ಒಳಗ ಹಾಕಿ ಕರೆದು ಪ್ಯಾಕ್ ಮಾಡಿ ಕೀಲಿ ಹಾಕಿ ನಾವು ಕೈಲಾಸಕ್ಕೂ ಹೋದ್ರ ಭಗವಂತ ಅಣ್ಣ ಹೆಂಗ ಹಾಕ್ತಾನ ನೋಡ್ಬೇಕಂತ ತಿಳ್ಕೊಂಡು ತನ್ನ ಕೊರಳಿಗಿರುವಂತ ಗುಂಡುಗಡಿ ಒಳಗ ಎರಡು ಕುರಿಯನ್ನ ಇರ್ಬಿ ಮಾಡಿ ಹಾಕೊಂಡು ಕೈಲಾಸಕ್ಕೆ ಹೋದಳಕಿ.
ಹಾ ಹಾ, ಹೋದ್ರ ತಿಳ್ಕೊಂಡು ಹೋದಳು.
ಕೈಲಾಸಕ್ಕೆ ಹೋಗಿ ಪರಮಾತ್ಮಗೆ ಹೇಳ್ತಾಳ ಪಾರ್ವತಿ,
ಏನಂತ ಹೇಳ್ದಳು ಪಾರ್ವತಿ?
ಎಲೆ ಭಗವಂತ, ಬ್ರಹ್ಮನು ಕಾದ, ವಿಷ್ಣುನು ಕಾದ, ನೀನು ಕಾದಿ, ನಾನು ಕಾದ್ನಿ.
ಆ, ಕಾಲ ಕಾದಿ, ಹೌದು.
ನಮಗೆ ಬ್ಯಾಸರ್ಸಿ ಆದಿಗಂಡನ ಭೂಮಿ
ಹಾ
ಒಳಗ ಗುತ್ತಿ ಒಳಗ ಇಟ್ಟು ಕರಂದ ಮುತ್ತಿನ ಮೂಗುತಿ ಕೊಂಡಿ ಮಾಡಿ ಹಾಕಿ ಕೀಲಿ ಹಾಕಿ ಬಂದನಿ, ಅದ್ರ ಅನ್ನ ಯಾರು ಹಾಕ್ತಾರೆ ಹೇಳೋ ಭಗವಂತ ಅಂದಳಕಿ.
ಹಾ, ಹೌದು. ಹಾ, ಪಾರ್ವತಿ ದೇವಿ ಕೇಳಿ ಮಾದೇವಗ.
ಕೇಳ ನೋಡು, ನೀ ಗುತ್ತಿ ಒಳಗಿರ ಹಾಕು, ಪಾತಾಳ ಒಳಗಿರ ಇಡು, ಕೀಲಿ ಹಾಕಿ ಬೇಕಾದ್ದು ಮಾಡ.
ಹಾ, ಹಾಕು, ಇಡು. ಮಾಡು.
ಅನ್ನ ಹಾಕವ ನಾನ ಅಂದವ.
ಹಾ, ಬರೋರ ಇದ್ ಮಾತ.
ಅವಕ್ಕ ಅನ್ನ ಹಾಕವ ನಾನ ಅಂದವ.
ನಾನ.
ಅದಕ್ಕೆ ಹೇಳ್ಯಾರ ಅವಾಗ ಬಿರುದೈತಿ.
ಹಾ.
ಪರರ ವಸ್ತು ಪರಮಾತ್ಮ,
ಪರರ ವಸ್ತು ಪರಮಾತ್ಮ, ಪರಬ್ರಹ್ಮ,
ಪರಬ್ರಹ್ಮ, ಪರಮೇಶ್ವರ ಅಂತ ನನ್ನ ಕರಿತಾರ ದೇವಿ, ನೀ ಯಾರು ಚಿಂತಿಸ ಬ್ಯಾಡ ಅಂದವ.
ದೇವಿ, ಅಂದ.
ಅವಾಗ ಪಾರ್ವತಿ ಹೇಳು, ಇದ ನಿನ್ನ ಮಾತು ಖರೇನೋ ಸುಳ್ಳ ನೋಡ್ಬೇಕಂತ ಹೇಳಿ ಎರಡು ಕುರಿಗಳ ಇರಿವಿ ಮಾಡಿಕೊಂಡು ಒಳಗೆ ಹಾಕೊಂಡು ಬಂದಾನೆ, ಅದ್ರಾಗ ತೋರಿಸೋ ಬಹಾದೂರ್ ಗಂಡಂದವ ಪಾರ್ವತಿ.
ಹಾ. ಆ. ಹೌದು. ಹಾ.
ಅವಾಗ ಮಾದೇವ ಅಂದಾನೆ, ಎದ್ರಾಗ ಇಟ್ಕೊಂಡು ಬಂದದೆ ಅದ್ರಾಗ ತೆರೆದು ನೋಡಂದವ.
ತೆರೆದು ನೋಡು.
ತೆರೆದು ನೋಡಂದ. ಆ ಗುಂಡಗಡಿಗೆ ಹುಚ್ಚಿ ನೋಡ್ತಾಳ, ಎರಡು ಇರಿವಿ ಸಕ್ರಿ ಬಾಯಾಗ ಹಿಡಿದು ಮೇಯಾಕತ್ತಿತ್ತು ಗುಂಡುಗಡಿ ಒಳಗ ಸಕ್ರಿ.
ಹಾ. ಹಾ. ಆ ಸಕ್ಕರೆ ಬಾಯ ಹಿಡಿದು ಮೇಯಕ್ ಹತ್ತಿತ್ತು.
ಪರಮಾತ್ಮ ಕೇಳಿದ ಸಕ್ರಿ ನೀನ ಹಾಕೊಂಡು ಬಂದದೇನಂತ ಕೇಳಿದವ.
ಆ.
ಭಗವಂತ ನನ್ನ ಕಡೆ ಅನ್ನ ಯಾರು ಹಾಕ್ತಾರ, ಆ ಜೋಪಾನ ಹೆಂಗ ಆತಾವ, ನನಗೆ ಸಮಸ್ಯೆ ಕಾಡಕತ್ತಿತ್ತ, ನಾ ಕಾಡಿ ನೋಡಿದ್ದೆ ಖರೆ.
ಸರ್ವತಾ ತಪ್ಪಾಗ್ಯದ. ಹಾ. ಹಾ.
ಅದಕ್ಕ ಜಗತ್ತಿಗೆ ಎಲ್ಲೇ ಇದ್ರು ಕೂಡ, ಪಾತಾಳದಾಗರ ಇರ್ಲಿ, ಭೂಮಿಯಾಗರ ಇರ್ಲಿ, ಎಲ್ಲೇ ಇರ್ಲಿ, ಕಲ್ಲಿನೊಳಗೆ ಕೊಪ್ಪರಿ ಇರ್ಲಿ, ಬೇಕಾದಿರ್ಲಿ, ಅದನ್ನೆಲ್ಲ ಜೀವಂತ ಬಗ್ಸು ವ್ಯವಸ್ಥೆ ನಿನ್ನ ತಲೆ ಐತಿ ಭಗವಂತ, ನಿನಗೆ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳಿದು.
ಹಾ. ಇರ್ಲಿ, ಹಾ. ಹೌದು.
ಇದು ಮೊದಲನೇ ಉತ್ತರ ನಿಂದ ಕುಲ್ಲ.
ಹಾಕೊಲ್ಲ.
ಗೊತ್ತಿ ಯಾವ ಹೆಸರ ಅಂತ ಕೇಳ್ಯಾನ,
ಕೇಳಲ್ಲ.
ಹೌದಲ್ಲ?
ಹೌದು.
ಅವ ಕುರಿಗಳು ಎದ್ದು ಕಿರಂದ ನಮ್ಮ ಹಿಂಡಿನ ಬೀಜ ಮರಿ ಬೇಡಾಕ ಬಂದಿದ್ದ.
ಹೌದು. ಯಾರು
ಯಾರು?
ಯಾರು ಬೇಡಕ್ಕೆ ಬಂದ್ರು ಬೀಜ ಮರಿ?
ಅವ ಅಲ್ಲ ಹತ್ರ ಹೇಳ್ತಾನ, ಹಿಂದಿಂದ ರೈತರ ಅಂತ ಹೇಳ್ತಾನ, ಅವಾಗ ಮುಂದಿಂದ ಹೇಳೋದು ಅದನ್ನ.
ಹೌದು.
ಬೀಜ ಮರಿ ಬಂದು ಬೇಡ್ಯಾನ, ಬೀಜ ಮರಿ ಕೊಟ್ಟದಕ್ಕಾಗಿ ಬೀಜ ಗುತ್ತಿ ಅಂತ ಹೆಸರಾಗಿತ್ತು.
ಬೇಡ್ಯಾನ. ಕೇಳ.
ಹೌದಲ್ಲ ಉತ್ತರ?
ಹಾ.
ಆ ಗುತ್ಯಾನ ಕುರಿಗಳು ಎತ್ತದು ನಿಮ್ಮವ ಬೀಜ ಮರಿ ಬೇಡಕ್ ಬಂದಾನ, ಬೀಜ ಮರಿ ಕೊಟ್ಟಾನ.
ಹಾ. ಹಾ. ಕೊಟ್ಟಾನ.
ಹೌದಲ್ಲ?
ಹಾ.
ಬೀಜ ಗುತ್ತೈತಿ ಈಗ ಕರಿತಾರ.
ಹಾ.
ಮೊದಲು ಮೂರು ಕಣ್ಣಿನ ಗುತ್ತೈತಿರ ಅದಕ್ಕೆ.
ಹೌದೌದು.
ಇದು ಅಲ್ಲಾಗಿತ್ತಂದ್ರೆ ಬ್ಯಾರೆ ಹೇಳ, ನಾ ಅಡ್ಡನೇ ಏರಂಗಿಲ್ಲ.
ಹೇಳ. ಹೇರಂಗಿಲ್ಲ.
ಯಾಕ್ರಿ?
ಹಾ.
ಇನ್ನು ನಾ ಅವಾಗಾಗ್ತಾನ ಅವ ಅಂದದ ಮಾತ ನಾ ಎಷ್ಟ ಪ್ರಶ್ನೆ ಮಾಡಂಗೂ ಇಲ್ಲ, ನಾ ಮಾಡಿ ನಾವು ಮುಂದಿನ ವರ್ಷ ಎಕ್ಸಾಮಿಗೆ ಬರಂಗೂ ಇಲ್ಲ.
ಹಾ. ಹೌದು. ಹೌದೌದು.
ಪ್ರಶ್ನೆ ಎಲ್ಲರಿಗೆ ಹಕ್ಕು ಮುಂದೊಂದು ಮಾತು ಮಾತಾಡಿದ ಕೇಳಿರ್ಬೇಕು ನೀವು.
ಮಾತು ಮಾತಾಡೇನ್ರಿಪ್ಪ.
ನೀವು ಯಾರು ಮಾಳಿಗ್ರ ಮೇಳಗಳೆಲ್ಲ ಕೂಡಿರ್ಲ, ಈ ಹಿಂಡಿನೊಳಗ ನಾ ಬೀಜದ ಟಗರ್ ಅಂದಾನಿಲ್ರಿ ಅವ,
ಕೂಡಿಲ್ಲ. ಅಂದನ್ರಿಪ್ಪ.
ಅಂದಾನಿಲ್ರಿ?
ಹಾ.
ಇದ್ರ ಪ್ರಶ್ನೆ ಕೇಳ್ತರು ಉತ್ತರ ಹೇಳಿ ತೇಜ್ ಏರ್ಬೇಕು ಒಂದು, ಇಲ್ಲಾಂದ್ರೆ ಅಲ್ಲೇ ಕೊಂಡಿರ್ಬೇಕು ಒಂದು.
ಹಾ. ಒಂದು. ಹಾ, ಕೆಳಗೆ ಚೆಂಡು ಮಾಡ್ಕೊಂಡ.
ನೀ ಬೀಜ ಮರಿ ಟಗರಾಗಿದ್ದಿಲ್ಲ,
ಹಾ.
ಇವ್ ಯಾರ್ದಾರ ಗೊತ್ತಿದ್ದೆ ನಿಮಗ?
ಹಾ.
ಇವ ಮದಗೊಂಡ ಮಹಾರಾಜರ ಮರಿ.
ಮರಿ.
ನಾವು ಕರಿತಿದ್ದು.
ಹೌದು.
ಇವನು ಮಾತಾಡೋ ಶೈಲಿ, ಇವನು ಹಾಡೋ ಶೈಲಿ ನೋಡ್ರಿ ಅವನು ಮರಿ ಬಿ ಕಾಣೋದಿಲ್ಲ ಇವ.
ಹೌದು.
ಇವ್ ಕೂಡಕ್ರ ಮರಿ ಕಾಣ್ತಾನ ಇವ.
ಹೌದು.
ಖರೆ ಅಮೋಘ ಸಿದ್ಧ ಮುತ್ಯ ನನಗೆ ತಾಕತ್ತು ಕೊಟ್ಟಿದ್ದಂದ್ರ ನಮ್ಮೊಳಗ ಬಂದ್ರೆ ನೀ ಬೀಜದ ಠಗರಾಗಿದಲ್ಲ, ನಮ್ಮ ಹೆಣ್ಣಿನಾಗ ನಮ್ಮ ಬೀಜದ ಠಗರುಗಳು ಅದಾವ, ನಮ್ಮ ಗುಡಿ ಮಂದಿ ಠಗರುಗಳ ಮೂರ್ತಿ ಅದಾವಿಲ್ರಿ?
ಕೊಟ್ಟಿದ್ದಂದ್ರ ಹಾ. ಹಾ. ಅದಾವ್ರಿ, ಇಲ್ಲೇ ಇದ್ರಿ ನೋಡ ಕಾಣ್ತಾವ.
ಅದಾವಿಲ್ರಿ?
ಹಾ.
ನಮ್ಮಲ್ಲಿ ಹಾಡ ಮಾಡ್ಯಾರ.
ಮಾಡ್ಯಾರ.
ಹಿಂಡಿನೊಳಗ ಠಗರೊಂದ ನೇಟ, ಅದ್ರೊಳಗ ಗಂಡ್ಲಿಕ ಬಿಟ್ಟಿವರಿ ಅಂತ.
ಅದರೊಳಗ ಬಿಟ್ಟಿವರಿ ಅಂತ.
ಹೆಂಗತಿ?
ಹಾ.
ಹಿಂಡಿನೊಳಗ ಟಗರೊಂದ ನೇಟ, ಅದ್ರೊಳಗ ಗಂಡ್ಲಿಕ ಬಿಟ್ಟಿವರಿ ಅಂತ.
ಬಿಟ್ಟಿವರಿ ಅಂತ.
ಒಂದನ ಬೇಡ, ನಮ್ಮಲ್ಲಿ 8 ಸಿಲ್ಲಕ್ಕಿರ್ತಾವ.
ಹೌದು.
ನಿಂದೆಲ್ಲಿ ಬೀಜ ಟಗರು ಬಂದೈತಿ ಎಲ್ಲಿದ?
ಹಾ.
ನೀ ಹೆಂಗ ಟಗರ ಅನ್ನ ಅಣಸ್ಕೊಂಡಿನಿ?
ಹಾ.
ನೀ ಏನು ಪದಮಗೊಂಡು ಹಿಂಡಿನ ಟಗರ್ ಬೀಜ ಮರಿಯೋ?
ಹೌದು, ಸುಮ್ಮನೆ.
ಏನು ಮಾಳಿಂಗರಾಯನ ಹಿಂಡಿನೊಳಗಿನ ಟಗರಿನ ಬೀಜ ಮರಿಯೋ?
ಹೌದು.
ಏನ ಅಮೋಘ ಸಿದ್ಧ ಮುತ್ಯಾಣಿನ ತಯಾರು ಮಾಡಿ ಬೀಜ ಮರಿ ಬಿಟ್ಟಾನು?
ಹಾ.
ಉತ್ತರ ಹೇಳಿ ಟೇಜ್ ಏರುದು ಕನ್ನೋಳದರಿಯಪ್ಪ.
ಹೌದು.
ಯಾಕ್ರಿ? ಮತ್ತ ನಮ್ಮ ಹೆಣ್ಣಿನಾಗ ಬೀಜ ಮರಿ ನೋಡ್ಲಾಕ ಒಬ್ಬ ನಿಮ್ಮಲ್ಲಿ ಅವ ಬಂದಾನ.
ಬಂದಾನ.
ಈ ಸಭಾ ಅಂತೂ ಸುಮ್ ಕುಂಡ ನಿನ್ನ ದೋತ್ರ ಕಳಿಸ್ತಾರೆ. ಇವತ್ತು ನಿನ್ನ ತುಂಬಿ ಬಂದೈತಿ ಈಗ.
ಹೌದು.
ಬೀಜ ಮರಿ ನಿಮ್ಮಲ್ಲಿ ಅವ ಬೇಡ್ಲಕ್ಕ ಬಂದಾನ, ಅವನ ಹೆಸರು ಯಾಣ?
ಯಾನ?
ಬೀಜ ಮರಿ ಬೇಡ್ಯಾನ, ಓದಾನೋ ಏನ ಇಲ್ಲೋ?
ಬೇಡಾನ. ಇಲ್ಲ.
ಓದ ಬೇಡ್ರ ಅವನ ಹೆಸರು ಯಾನ?
ಯಾನ?
ಕೊಟ್ಟವನ ಹೆಸರು ಯಾಣ?
ಹೆಸರ್ಯಾನ?
ಓದಾನೋ ಏನ ಇಲ್ಲೋ?
ಇಲ್ಲ.
ಓದಿದಂದ್ರ ನೀ ಬೀಜ ಮರಿ ಹೌದ, ಓದಿಲ್ಲ ಅಂತಂದ್ರ ನೀ ನನ್ನ ಬೀಜ.
ಹೌದು. ಬೀಜ.
ಎಲ್ಲಾರಿಗೆ ಹೌದ್ ಅನ್ಸರಣ ಕೂಗ್ ಹೊಡೆದ ದರ್ಯಾಪನ ಬೀಜನ ಹೌದನ್ಬೇಕವ.
ಹೌದು. ಹೌದು.
ಮತ್ ಬೀಜ ಟಗರ ಅಂದ್ರ ನನ್ನ ಬೀಜ ತನವಣ ಇಲ್ಲಿಂದ.
ಹಾ. ಹೌದು.
ಮತ್ ನಿಮ್ಮ ಯಾವ ಬೀಜ ಮರಿತಂದ್ರೆ ಹೇಳ.
ಏನು?
ನಮ್ಮಲ್ಲಿ ಗುಡಿ ಮುಂದನು ಮೂರ್ತಿ ಅದಾವ, ಪಲ್ಲಕ್ಕಿ ಒಳಗ ಟಗರಿನ ಮಕಾನು ಐತಿ.
ಅದಾವ. ಐತಿ.
ಮತ್ ನೀ ಬೀಜ ಮರಿ ಆಗಿತ್ತಂದ್ರ ನಿಮ್ ಪಲ್ಲಕ್ಕಿ ಒಳಗ ಬೀಜ ಮರಿ ಮೂರ್ತಿ ಬೇಕ, ಗುಡಿ ಮುಂದೆ ಟಗರಿನ ಮೂರ್ತಿ ಬೇಕ.
ಬೇಕು. ಬೇಕು.
ನೀವು ಕ್ಯಾನ್ ತಿಳಿಯಂಗಿಲ್ಲ ತಿಳ್ಕೊಂಡಿದ್ದಾನೆ, ಎಲ್ಲ ಕುರಿ ಕದಾವ ತಿಳ್ಕೊಂಡಿದ್ದಾನ.
ಹ.
8 ಬೀಜ ಮರಿದಾವ,
ಹಾ.
9ನೇದ ಮ್ಯಾಲ ಬೀಜ ಮರಿ ಐತಿ.
ಐತಿ.
ನಿನ್ನ ಒಟ್ಟ ಬಿಡಂಗಿಲ್ಲ.
ಹೌದು.
ನಿನ್ನ ಮೈ ಮೇಲೆ ಕಂಬಳಿ ಬರ್ಬೇಕಾದ್ರೆ 27 ಕೆಬ್ಬನ ಗೂಟು ನನ್ನ ಅದಾವ.
ನನ್ನದು 27 ಗೂಟ.
ನಿಂದು ಒಂದರ ಗೂಟು ತೋರ್ಸ್ ಹೋಗಿ ಎಕ್ಸಂಬಿ ಊರಾಗ.
ಹಾ, ಏಕ್ದಂಗಿ ಸ್ಟೇಜ್ ಮ್ಯಾಗ.
ನಿನ್ನ ಮೈ ಮೇಲೆ ಜಾಡಿ ಬರ್ಬೇಕಾದ್ರ ನನ್ನ 27 ಗೂಟ್ ಬೇಕಲ್ಲಿ.
ಹೌದು.
ಅಂದ್ರ ತಯಾರಾಕತ್ತಿಲ್ಲ, ಆಗಂಗಿಲ್ಲ.
ಆಗಂಗಿಲ್ಲ.
ಇದನ್ನ ಯಾರು ತಾಕತ್ತು ಸುಳ್ಳು ಮಾಡೋ ಇತ್ತಂದ್ರ ಮಾಡಿ ಇವತ್ತ.
ಮಾಡು.
ಸುಮ್ಮನೆ ಮಾತಾಡಂಗಿಲ್ಲ ಮಾತಾಡಂಗಿಲ್ಲ.
ಹಾ.
ಮೊದಲ ಮುರುಗುಣ ದರ್ಯಾಪುರ ಯಾರು ಕುಸ್ತಿ ಹಿಡಿಯಂಗಿಲ್ಲ.
ಹೌದು.
ಎಲ್ಲರಿಗೂ ಗೊತ್ತಿದ್ದ ಮಾತೈತಿ.
ಹೌದು.
ನಾ ಮೊದಲ ಮಾತಾಡಂಗಿಲ್ಲ.
ಹಾ.
ಮುಗದಾನ ಹಾಕಿರಂದ್ರ ಆ ಮುಗದಾನ ಹಾಕೋದ ಜೀವ ಹೊಕ್ಕತ್ತಿರ ಮುಗದಾನ ಅಂತೂ ಹರಿಯಂಗಿಲ್ಲ.
ಹಾ. ಹೌದು.
ಯಾಕ್ರಿ?
ಹೌದು.
ಇನ್ ನೀವ ಅವ್ನು ತಗೊಳ್ಳೋದು ಖಬರಿ.
ಹಾ.
ಬಿಜಮರಿಯನ್ನ ಅವರಲ್ಲಿ ಯಾರು ತಂಡರನ್ನ ಹೇಳ್ಬೇಕವ.
ಹಾ, ಹೇಳ್ಬೇಕು.
ಏನ್ ನಮ್ ಹಿಡಿನಂದಾಯ್ತು?
ಹಾ.
ಇದನ್ನ ಕೇಳಿ ಟೇಜ್ ಏರ್ಸಿರ ಅವನ.
ಹೌದು.
ಮತ್ತದ ಅಲ್ಲ ಹಿಂಗ ಅಂದಂದ್ರ ನೀ ಏರ್ ಬಡತ್ ನನಗೆ ಹೇಳ್ರಿ, ನಾ ಏರಂಗಿಲ್ಲ.
ಹಾ. ಹೌದು.
ಇಟ್ಟು ಬಿರುಸಲು ಯಾಕೆ ತಗೋಬೇಕಾತಂದ್ರ ನಮ್ಮ ಪೂಜಾರ ಬಂದಂದ, ಇಬ್ರು ದರ್ಯಾಪಗಳು ಒಂದದ್ರಿ ಮಾತಾಡ್ಕೊಂತೇನ ಹಾಡ್ತಾರೆ ಅಂದ್ರ ಅವರು.
ಹಾ. ಹೌದು. ಹೌದೌದು.
ನಾ ಮೊದಲು ಭಂಡಾರ ಹಚ್ಚು ಅಂತ ಹಾಡ್ತಾನೆ ಮಾತಾಡ್ತಾನೆ ಅಂತ ಹೇಳಿ ಅವ್ರಿಗೆ.
ಹೌದು.
ಕಿರಣ್ ಸೋಡ್ರಿ, ಅದಕ್ಕೆ ಹಂಗೇನಿಲ್ಲ, ನಾವೆಲ್ಲ ಕಲಾವಿದ್ರು ಕೂಡೇ ಇರ್ತೀವಿ ಖರೆ.
ಹಾ.
ಮಾತಿಗೆ ಮಾತು ಹೊಡ್ಯಾಕಬೇಕು, ಟಾಂಗ್ ಹೊಡೆದ್ರೆ ಪ್ರತಿ ಟಾಂಗ್ ಹೊಡ್ಯಾಕಬೇಕು.
ಬೇಕು.
ಇದು ಕಲಾವಿದನ ತಾಕತ್ತ.
ಹಾ. ಹೌದು.
ಅದಕ್ಕ ಬಹಳ ಮಾತಾಡೋದು ಬೇಡ.
ಬೇಡ.
ವಿಷಯಗಳು ಗೊತ್ತಾಗ್ಯದ ನಿಮಗ.
ಹೌದು.
ನೀವು ಇಬ್ರು ಖಬರಿ ತಗೊಳ್ಳೋದು ನೀವು.
ನೀವು.
ಹೌದಾ?
ಹಾ.
ಎಲ್ಲಾರು ಉತ್ತರ ತಟ್ಟಿಗಿರ್ಲಿ.
ಇರ್ಲಿ.
ಇದನ್ನ ಮಾತ್ರ ನಿನ್ನ ಬಿಡಂಗಿಲ್ಲ ಇವತ್ತ.
ಹಾ.
ಎರಡು ರಾತ್ರಿ ಹೇಳಿದೆ ಅಲ್ಲ, ಇದು ಒಂದ ರಾತ್ರಿ ಪಾರ ಸಾಕ.
ಹಾ. ಹೌದು.
ಯಾಕ್ರಿ?